Hi hello good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಅಲ್ಲ ಆಫ್ಟರ್ನೂನೇ ಆಗೋಗ್ಬಿಟ್ಟಿದೆ ಇವಾಗ.
Hi hi everyone.
ಸೊ ನಾನು ಸುನಿಲ್ ಬುಜ್ಜಿ ಮೂರು ಜನನೂ ಹೊರಗಡೆ ಹೋಗ್ತಾ ಇದ್ವಿ. ಬುಜ್ಜಿಗೆ ನ್ಯೂ ಸೈಕಲ್ನ ಪರ್ಚೇಸ್ ಮಾಡ್ತಾ ಇದೀವಿ ಅಂತ ಅವತ್ತು ವ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ. ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿದ್ವಿ, ಅವನಿಗೆ ಯಾವುದು ಕಂಫರ್ಟೇಬಲ್ ಅನ್ಸುತ್ತೆ ಅವನ ಹತ್ರನೇ ಟ್ರಯಲ್ ನೋಡಿ ಆಮೇಲೆ ತರೋಣ ಅಂತ ಅಂದ್ಬಿಟ್ಟು ಬುಜ್ಜಿನ ಕೂಡ ಕರ್ಕೊಂಡು ಹೋಗ್ತಾ ಇದೀವಿ. ಇವಾಗ ಟ್ರಯಲ್ ನೋಡಿ ತಗೊಂಡ್ ಬರೋದೇನೆ ಇವಾಗ ಹೋಗ್ಬಿಟ್ಟು.
Hi hi. ನಾನು ಸೈಕಲ್ ತಗೊಂಡಿದ್ದೀನಿ.
ಹಾಯ್ ಬುಜ್ಜಿ,
ಹೇಳು ಸೈಕಲ್.
ಹಾಯ್, ನಾನು ದೊಡ್ಡದು ಹೊಸ ಸೈಕಲ್ ತರ್ತೀನಿ.
ಕೂದ್ಲು ಕೂದ್ಲು.
ಯಾರು ತಗೊಳ್ತಾ ಇದ್ದಾರೆ?
ಹಾಂ ಓಕೆ
ಪಪ್ಪ, ಬೆಲ್ಲು ಲೈಟು ಬೇಕು.
ಓ, ಬೆಲ್ಲು ಲೈಟ್ ಎರಡು ಬೇಕಾ? Okay okay
okay, bell light cap ಎಲ್ಲ ತಗೊಂಡ್ ಬ.
ಕತ್ಲೆ ಆದ್ರೆ ಲೈಟ್ ಹಾಕತ್ತೀನಿ.
ಹಾಂ
okay okay
bell bell ಕೂತ ಬಂದ್ರೆ ಬೆಲ್ ಹೊಡಿತೀನಿ.
okay, Helmet ಎಲ್ಲ ತಗೊಂಡ್ ಬರೋಣ ಸೈಕಲ್ಗೆ.
very good. ಆಮೇಲೆ ನಿನ್ನ
ಇದೆಲ್ಲ ಇದು ಕಾಕಲದು ಇದೆಲ್ಲ ತಗೋಬೇಕು.
ಹಾಂ,
ಹಾಂ,
ಸೇಫ್ಟಿಗೆ ಏನೂ ಆಗಬಾರ್ದು.
ಬಿಟ್ರೆ ಅದೇನು ಆಗಲ್ಲ.
ಎಸ್.
ಓಕೆ, ಈಗ ಬಾಯ್ ಹೇಳು ಅಮ್ಮಮ್ಮಂಗೆ.
ಬಾಯ್ ಅಮ್ಮ.
ಹ್ಞೂ.
ಏಯ್ ಚಪ್ಪಲು.
ಮತ್ತು ನಾವಲ್ಲಿ ಸೈಕಲ್ ಶೋರೂಮ್ಗೆ ಹೋಗೋ ಅಷ್ಟರಲ್ಲಿ ಬೇಳೆ ಸಾಂಬಾರು ಪೌಡರ್ನ ಮತ್ತು ಮಟನ್ ಸಾಂಬಾರು ಪೌಡರ್ನ ಎರಡನ್ನೂ ಮಾಡಿಸ್ಬೇಕು ಅಂತ ರೆಡಿ ಮಾಡ್ಕೋತಾ ಇದ್ವಿ. ಬೆಳಗ್ಗೆ ಎದ್ದ ತಕ್ಷಣ ಅದೇ ಕೆಲಸ ಆಯಿತು. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಫಸ್ಟಲ್ಲಿ ನಾನು ಸೈಕಲ್ ಶೋರೂಮಿಗೆ ಕರ್ಕೊಂಡು ಹೋಗ್ತೀನಿ. ಯಾವ ರೀತಿ ಮಾಡೋದು ಅಂತ ಕೇಳ್ತಿದ್ರಲ್ಲ ತುಂಬ ಜನ. ಮೊದಲನೇದಾಗಿ ಇಲ್ಲಿ ಹಸಿರು ಕಾಳು ಮತ್ತು ಉದ್ದಿನ ಕಾಳು ಎರಡನ್ನೂ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಇದು ಚಟಪಟ ಅನ್ನಬೇಕು ಸ್ವಲ್ಪ, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಮೀಡಿಯಮ್ ಉರಿಯಲ್ಲಿ ಹುರ್ಕೋತಾ ಇದ್ದೀನಿ. ನಮ್ಮನೆ ಕಡೆ ಹಿಂಗೇನೆ ಮಾಡೋದು ಬೇಳೆ ಸಾಂಬಾರನ್ನ. ಇದೆಲ್ಲ ಆದಮೇಲೆ ಕೊತ್ತಂಬರಿ ಏನಿದೆ ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ಕಲರ್ ಟರ್ನ್ ಆಗಬೇಕು ಅಲ್ಲಿವರೆಗೂ ಇದನ್ನೆಲ್ಲ ಹುರ್ಕೋಬೇಕು. ಇಲ್ಲ ಅಂತಂದರೆ ಹಸಿ ಹಸಿ ಹೊಡೆಯುತ್ತೆ. ಸಾಂಬಾರು ಪೌಡರ್ನ ನಾವು ಎಷ್ಟು ಚೆನ್ನಾಗಿ ಹುರಿದು ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಹಸಿ ಹಸಿ ವಾಸನೆ ಬರುತ್ತೆ, ಟೇಸ್ಟ್ ಕೂಡ ಡಿಫ್ರೆಂಟ್ ಆಗುತ್ತೆ. ಸೊ ಆದಷ್ಟು ಚೆನ್ನಾಗಿ ಹುರ್ಕೊಳ್ಳಿ, ಮೀಡಿಯಮಲ್ಲಿ ಇಲ್ಲಾಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಇಲ್ಲಿ ಸಾಸಿವೆ ಮತ್ತು ಬೇಳೆ ಇದೆರಡು ಮತ್ತು ಮೆಂತ್ಯ ಕೂಡ ಸೇರಿಸಿದ್ದೀವಿ. ಇದನ್ನು ಕೂಡ ಚೆನ್ನಾಗಿ ಹುರ್ಕೋತಾ ಇದ್ದೀವಿ. ಸಿಂಗಲಾಗೂ ಹುರ್ಕೋಬೋದು, ಈ ರೀತಿ ಕಾಳುಗಳಿದ್ರೆ ಈ ರೀತಿ ಮಿಕ್ಸ್ ಮಾಡೂ ಹುರ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಬಟ್ ಚೆನ್ನಾಗಿ ಹುರ್ಕೋಬೇಕಷ್ಟೇನೆ. ಎಲ್ಲನೂ ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಮತ್ತು ಜೀರಿಗೆ ಇಂಪಾರ್ಟೆಂಟು, ಬೇಳೆ ಸಾಂಬಾರಿಗೆ ಜೀರಿಗೆ ಬಂದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಜೀರಿಗೆನ ಕೂಡ ಚೆನ್ನಾಗಿ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೇನೆ ಹುರ್ಕೋತಾ ಇದ್ದೀನಿ. ಮತ್ತು ಇಲ್ಲಿಗೆ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದರೆ ಬೇಳೆ ಸಾಂಬಾರಿಗೆ ಕರಿಬೇವು. ಕರಿಬೇವನ್ನ ಕೂಡ ನೆನ್ನೆನೇ ಕಿತ್ತಿಟ್ಟಿದ್ದು ನೈಟು, ಅದನ್ನು ಕೂಡ ಜೊತೆಗೆ ಸೇರಿಸಿ ನೆನೆ ಹುರ್ಕೋತೀನಿ. ಅಂದರೆ ಇದನ್ನು ತೆಗ್ದಾದ್ಮೇಲೆ ಹುರ್ಕೋತೀನಿ. ಕೆಲವರು ಡ್ರೈ ಮಾಡಿಬಿಟ್ಟು ಕಂಪ್ಲೀಟಾಗಿ ಡ್ರೈ ಮಾಡಿಬಿಟ್ಟೇನೆ ಹಾಕ್ತಾರೆ. ಒಣಮೆಣ್ಸಿನ್ಕಾಯಿ ಏನಿದೆ ಅಲ್ವಾ, ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಘಾಟು ಬರುತ್ತೆ ತುಂಬ, ಬಟ್ ಏನು ಮಾಡೋಕ್ಕಾಗಲ್ಲ. ಇದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹುರ್ಕೋಬೇಕು. ಸೊ ನಾನಿವಾಗ ಎಲ್ಲನೂ ಹುರ್ಕೋತಾ ಇದ್ದೀನಿ. ಹುರಿದ ತಕ್ಷಣ ಖಾರ ಮಾಡ್ಸೋಕ್ಕಾಗಲ್ಲ, ಇದನ್ನು ಚೆನ್ನಾಗಿ ಒಂದಿನ ಒಣಗಿಸ್ಬೇಕು.
ಕೊಡಿ.
ಬಿಸಿಲು ತುಂಬಾ ಏನಿಲ್ಲ ಮಮ್ಮಿ, ನೆನ್ನೆ ಅಷ್ಟು. ಇವತ್ತು ಒಣಗಾಕಿದೀವಿ ಅಂತಾನೆ ಅಷ್ಟು ಬಿಸಿಲು ಬಂದಿಲ್ಲ ಅನ್ಸುತ್ತೆ. ಹೇಳಿ ಮಗು. ಸೊ ತಗೊಂಡು ಬರ್ಬೇಕಲ್ವ, ಹಿಡ್ಕೊಂಡು ಬರಬೇಕು, ಅದಕ್ಕೆ ಸ್ಕೂಟಿನೇ ತಗೋಗ್ತಾ ಇದೀವಿ. ಆ ಬೈಕಲ್ಲಿ ಆಗಲ್ಲ. ಇರು ಇರು ಬುಜ್ಜಿ, ಮಾ ಪಪ್ಪ ತಗಿಲಿರು.
ಪಾಪ ನನ್ನ ಮುಂದೆ ಇಲ್ಲಿ ಕೂತ
ಸ್ಟ್ಯಾಂಡ್ ತೆಗಿರಿಲ್ಲ ದಮಕಿ. ಯಾಕಂಗ ಮುಕ್ತಿಯ ಬುಜ್ಜಿ? ಅದೆಲ್ಲ ಮುಟ್ಬಾರ್ದು, ಫಸ್ಟ್ ಕೇಳೋಣ ನಿನ್ನ ಏಜ್ಗೆ ಯಾವ್ದು ಸೈಕಲ್ ಅಂತ. ಕಮ್. ಹ್ಞೂ ಮೂವ್ ಮಾಡು ಸೈಕಲ್ ನೋಡೋಣ. ಮೂವ್ ಮಾಡು, ಮೂವ್ ಮಾಡು. ಕಮ್ ಕಮ್ ಕಮ್.
ಮಾಡ
ವಾವ್, ಓಕೆನಾ?
ಹೊಡಿ,
ಕಂಫರ್ಟೇಬಲಾ?
ಟರ್ನ್ ಮಾಡ್ಕೊಂಡ್ ಬಾ, ಹೋಗು ಹೋಗು.
ಟರ್ನ್ ಮಾಡು ಮಾಡು ಮಾಡು.
ಓಕೆನಾ?
ಓಕೆನಾ ಬುಜ್ಜಿಮ್ಮ? ಬೆಲ್ಲೆಲ್ಲ ಹಾಕ್ಸ್ಕೊಡುತ್ತೆ ಇದು. ಓಕೆನಾ ಸೈಕಲ್ಲು?
ಚೆನ್ನಾಗಿದ್ಯಾ?
ಚೆನ್ನಾಗಿದ್ಯಾ?
ವಾಟರ್ ಬಾಟ್ಲ್ ಇದೆ.
ಚೆನ್ನಾಗಿದೆಯಾ ಮಗನೇ? ರೆಡ್ ಇದೆ. ಇದು ಎರಡೇ ಕಲರಾ? ಚೆನ್ನಾಗಿದೆಯಾ ಮಗನೇ?
ಇಳಿತೀನಿ
ಸರಿ, ಚೆನ್ನಾಗಿದೆ ಹೇಳು.
ಆಮೇಲೆ
ಚೆನ್ನಾಗಿದೆಯಾ?
ಹ್ಮ್, ಓಕೆ. ಬೆಲ್ಲ ಹಾಕ್ಸ್ಕೋಬೇಕಾ? ಹ್ಮ್, ಓಕೆ. ಹೊಡಿ ಇದು. ಮೂವ್ ಹೊಡ್ಕೊಂಡ್ ಬಾ.
ಮುಂದೆ ಇಲ್ಲಿ ನೋಡು.
ನಾವು ಸೈಕಲ್ ಶೋರೂಮ್ಗೆಲ್ಲ ಬಂದು ಒಂದು ಮೂರು ಶೋರೂಮ್ಸ್ನ ಸರ್ಚ್ ಮಾಡಿದ್ವಿ ಅಂತ ಹೇಳ್ಬೋದು ಬುಜ್ಜಿಗೆ ಸೈಕಲ್ ತಗೊಳ್ಳೋದಕ್ಕೆ. ಯಾಕಂತಂದರೆ ಪ್ರೈಸಲ್ಲಾಗಿರ್ಬೋದು, ಮಾಡೆಲ್ಸ್ ಆಗಿರ್ಬೋದು, ಬೇರೆ ಬೇರೆ ಸೈಕಲ್ಸ್ ಎಲ್ಲ ಕೂಡ ಇತ್ತು. ಒಂದಕ್ಕಿಂತ ಒಂದೊಂದು ಚೆನ್ನಾಗಿತ್ತು. ಸೊ ಇವನಿಗೆ ಯಾವುದು ಕಂಫರ್ಟೇಬಲ್ ಆಗುತ್ತೆ ಬುಜ್ಜಿಗೆ ಅದನ್ನು ನೋಡಿ ತಗೋಬೇಕು, ಅವ್ನು ಇಷ್ಟಪಟ್ಟಿದ್ನ ಅಂತ ಅಂದ್ಬಿಟ್ಟು ಒಂದು ಎರಡರಿಂದ ಮೂರು ಶೋರೂಮ್ನ ನೋಡಿದ್ವಿ. ಹೆಲ್ಮೆಟ್ಸ್ ಇತ್ತು, ಬಟ್ ತುಂಬಾ costly, thousand thousand five hundred ಹಿಂಗಿತ್ತು. ಆನ್ಲೈನಲ್ಲೆಲ್ಲ ಕಮ್ಮಿ ಇದೆ. ಹೆಲ್ಮೆಟ್ನ ಬೇಕಿದ್ದರೆ ಆಮೇಲೆ ತೊಗೊಳ್ಳೋಣ ಅಂದ್ಬಿಟ್ಟು ಒಂದನ್ನು ಡಿಸೈಡ್ ಮಾಡಿದ್ವಿ ತಗೋಬೇಕು ಅಂತ. ಅಲ್ಲೇ ಪಕ್ಕದಲ್ಲಿ ಪಿಜ್ಜಾ ಹಟ್ ಕೂಡ ಇತ್ತು, ಹಂಟ್. ಸೊ ಬುಜ್ಜಿ ಪಿಜ್ಜಾ ಬೇಕು ಅಂತ ಕೇಳಿದ್ನಲ್ಲ, ಓಕೆ ಪಿಜ್ಜಾ
ನಂಗೆ ಜಾಸ್ತಿ
ಅದಕ್ಕೆ ಹಾಕೊಡಿ
ತಿನ್ಸ್ಕೊಂಡು ಬರೋಣ ಅವನಿಗೆ ಅಂದ್ಬಿಟ್ಟು ಪಿಜ್ಜಾನ ಆರ್ಡರ್ ಮಾಡಿದ್ವಿ.
ಎರಡು ಪೀಸ್ ಹಾಕೊಡಿ, ಇದೊಂದು ಅದೊಂದು.
ನಂಗೆ ಜಾಸ್ತಿ ಪಾಪ ನಂಗೆ ಜಾಸ್ತಿ
ನಮ್ಮ ಮನೇಲಿ ಪಿಜ್ಜಾನ ಬಂದು ಬುಜ್ಜಿ ಒಬ್ಬನೇ ಅಷ್ಟೊಂದು ಲೈಕ್ ಮಾಡೋದು ಅಂದರೆ ಅವನಿಗೆ ಅವಾಗವಾಗ ಕೊಡಿಸ್ತಾ ಇರ್ತೀವಿ.
ಚೀಸ್ನ ಕಟ್ ಮಾಡಿ ಮೊದಲು.
ಒಂದು ಫಿಫ್ಟೀನ್ ಡೇಸ್ ಒನ್ಸ್ ಇಲ್ಲಾಂದರೆ ಒಂದು ಮಂತ್ ಅಲ್ಲಿ ಒನ್ ಟೈಮ್ ಆದ್ರೂ ಕೊಡಿಸ್ತೀವಿ.
ಹಾಕುದೆ.
ಅವ್ನು ಇಷ್ಟಪಡ್ತಾನಲ್ವ, ಯಾವಾಗಲೂ ಕೊಡಿಸಲ್ಲ, ಬಟ್ ಯಾವಾಗಲಾದರೂ ಒನ್ ಟೈಮ್ ಕೊಡಿಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ.
ಸೊ ಅವ್ನು ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾನೆ. For the first time Sunil ನನ್ನ ವೀಡಿಯೋನ ನನಗೆ ಗೊತ್ತಿಲ್ಲದೇ ಮಾಡಿದ್ದಾರೆ. ಅಂದರೆ ನಾನು ಚಿಯರ್ಸ್ ಹೇಳೋಕೆ ಬಂದೆ, ಅವ್ರು ನನಗೆ ವೀಡಿಯೋ ಮಾಡ್ತಾಯಿದ್ರು. ಸೊ ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಆ್ಯಂಡ್ ಈ ಕ್ಲಿಪ್ಪಿಂಗ್ನ ಕೂಡ ಸುನಿಲೇನೇ ತೆಗೆದಿದ್ದು, ಅದು ಅವ್ರ ಫೋನಲ್ಲಿ ತೆಗೆದಿದ್ದು. ಅವ್ರ ಫೋನ್ ಕ್ಲಾರಿಟಿ ಕೂಡ ತುಂಬಾ ಚೆನ್ನಾಗಿದೆ ಆ್ಯಂಡ್ ಇಷ್ಟ ಕೂಡ ಆಯಿತು ಪರ್ಸ್ನಲಿ ನನಗೆ ವೀಡಿಯೋ. ಹಾಗಾಗ್ಬಿಟ್ಟು ನಾನು ಈ ವಿಡಿಯೋ ಕ್ಲಿಪ್ಪಿಂಗ್ನ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಪಿಜ್ಜಾ ಬರೋವರೆಗೂ, ಪಿಜ್ಜಾ ತಿಂತ ಬುಜ್ಜಿ ತಿನ್ನೋವರೆಗೂ ವೆಯ್ಟ್ ಮಾಡಿ ಒಂದು ಹಾಫ್ ಆನ್ ಅವರೇ ಆಯಿತು ಅಂತ ಹೇಳ್ಬೋದು. ಹಾಫ್ ಆನ್ ಅವರ್ ಆದಮೇಲೆ ಮತ್ತೆ ಸೈಕಲ್ನ ಒಂದು ಪ್ಲೇಸಲ್ಲಿ ಫಿಕ್ಸ್ ಮಾಡಿದ್ವಿ ಅಲ್ವಾ, ಅಲ್ಲಿಗೆ ಹೋದ್ವಿ. ಮತ್ತೆ ಟ್ರಯಲ್ ನೋಡ್ದೆ, ಹೆಲ್ಮೆಟೆಲ್ಲ ಹಾಕ್ಕೊಂಡ, ಇದೇ ಸೈಕಲ್ ಬೇಕು ಅಂತ ಹೇಳ್ದೆ. ಸೊ ಇದು ಸೈಕಲ್ ಫಿಟ್ಟಿಂಗ್ ಎಲ್ಲ ಆದಮೇಲೆ ಎಲ್ಲ ಸೆಟಲ್ಡ್ ಆಯಿತು, ಎಷ್ಟು ಪೇಮೆಂಟ್ ಎಲ್ಲ ಆಯಿತು. ಇವಾಗ ವಾಪಸ್ ಮನೆಗೆ ಬರಬೇಕು. ಒಂದು ವೀಡಿಯೋ ತಗೊಳ್ಳೋಣ ಅಂತ ತಗೊಂಡೆ ರೀಲ್ಸ್ಗೆ. ಸೊ ಹಾಗಾಗಿ ಇದನ್ನು ಝೂಮ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಇಲ್ಲಿ ಕಂಪ್ಲೀಟಾಗಿ ಡ್ರೈ ಆಗಿತ್ತು, ಒಣಗಿತ್ತು ಮಟನ್ ಸಾಂಬಾರು ಪೌಡರ್ದು ಮತ್ತು ಖಾರದ ಪುಡಿ.
ಬನ್ನಿ ಬನ್ನಿ ನಿಂತ್ಕೊಳ್ಳಿ. ಸರಿ, ಹ್ಮ್ ಹೋಗ್ರಿ ಆ ಕಡೆ ನಿಂತ್ಕೊಳ್ಳಿ. ಡ್ಯಾಡಿ ತಾತ ಪೂಜೆ ಮಾಡ್ದೈತ್ ನೋಡ್ಕೋ. ಡ್ಯಾಡಿ ಅದ್ ನೋಡಿ ಮೇಲೆ ಎತ್ತಿ ಸ್ವಲ್ಪ ಹಿಂದೆ ಅವ್ನ್ಸ್ಬಿಡ್ತಾನೆ. ಹೋಗಿ ಹೋಗಿ ಹಂಗಿರೋದ್ನ
ಅವ್ರ ತಾತ ಕಲಿ
ಸ್ಟ್ರಾಂಗ್ ಪೂಜೆ ಮಾಡಿಸ್ತಾ ಇದ್ದಾನೆ.
ಅವ್ರ ತಾತ ಸ್ಟಾರ್ಟಿಂಗ್ ಸೈಕಲ್ ಹೊಡೆಯೋದು ಕಲ್ತಿರೋದು ಅದಕ್ಕೆ. ಗಾಡಿ ಗಿಡಿ ಎಲ್ಲ ಗೊತ್ತೇ ಇಲ್ಲ ಅವಾಗೆಲ್ಲ.
ಓಕೆ ಓಕೆ, ಫಸ್ಟ್ ಪೂಜೆ ಆಗೋಗ್ಲಿ ಬುಜ್ಜಿಮ. ಚೋಟು ಸೈಕಲ್ ಹೆಂಗ್ ನಿಂತಿದ್ದಾನೆ.
ತಂದ್ಕೊಟ್ರದು ಸೈಕಲ್ ಅಪ್ಪ ಪೂಜೆ ಮಾಡ್ತಿರೋದು ತಾತ ಸೂಪರ್.
ಅದು ಬೀಳ್ಬೇಡ ಇರು, ಆಮೇಲೆ ತಾತನ ಕಾಲಕ್ಕೆ ಬೀಳುವೆ.
ಅಯ್ಯೋ, ಕುತ್ಕೊಂಡು ಮಟ್ವಾಗಿ ನಮ್ಮ ತಾತ ಹೆಂಗ್ ಪೂಜೆ ಮಾಡ್ಬೋದು?
ಆಯ್ತಾಯ್ತು, ಕೂತ್ಕೋ, ಕೂತ್ಕೊಳ್ಳಿ ಬಿಡಿ.
ನನ್ನ ಮಗುಗೆ
ಕಾರ್ಡ್ ಕೊಡ್ಲಿ ಸರಿ, ಇಲ್ಲೇ ಕಲ್ಗೆ ಮಧ್ಯಕ್ಕೆ ಹೊಡೀರಿ. ಹ್ಮ್ ಹಾಕ್ಬಿಡಿ. ಅಯ್ಯೋ ಬುಜ್ಜಿ, ಓ ಏನ್ ಮಸ್ತಾಗಿ ಕಾಣಿಸ್ತಾ ಇದೆ
ಇವತ್ತು ನಮ್ಮ ಹೆಣ್ಮಕ್ಳೇ ಸೈಕಲ್ ಪೂಜೆ ಮಾಡ್ತಿರೋದು. ಹೆಣ್ಮಕ್ಳು ಮುಂದೆನೇ ಹೋಗ್ತಾ ಇಲ್ಲ.
ಮಮ್ಮಿ, ಏನ್ ಚೆನ್ನಾಗಿದೆ ನೋಡಿ ಸೈಕಲ್ ಕಲರ್ ಕಾಂಬಿನೇಷನ್ ಅಲ್ಲಿ.
ಯಾರ್ choice?
Sunil S P. Red ಇತ್ತು, ರೆಡ್ ಚೆನ್ನಾಗಿರ್ಲಿಲ್ಲ ಈ ಕಂಪ್ನಿಯಲ್ಲಿ. ಹಾ, ಹಂಗೆ ಒಂದು ಬಾಕಂದ ಈ ಕಡೆ ನೀವು.
ಅವ್ರ ಅಪ್ಪನ ಚಾಯ್ಸ್ ಅಲ್ವಾ, ಅದಕ್ಕೆ ಅವ್ರ ಅಪ್ಪನ ಚಾಯ್ಸ್ ಎಲ್ಲ ಫುಲ್ ಡಿಫ್ರೆನ್ಸ್ ಚಾಯ್ಸ್.
ಹೇಳಿ ಎಲ್ಲ ಕಡೆ ಅಷ್ಟ ಕುಂಕುಮ. ಸ್ಟ್ರಾಂಗ್ ಆಗಿ ಮೊಮ್ಮಗನಿಗೆ ಮಗನಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡೋದಲ್ವಾ? ಹ್ಮ್ ನೀವು ಇಟ್ಟು ಬಿಡಿ ಸೈಕಲ್ ಸ್ವಲ್ಪ. ನಮ್ ಬುಜ್ಜಿ ಹಣೆಗೆ ಇಡ್ಸ್ಕೊ ಮಗನೇ. ಬೇಡ. Wait, wait, wait. ಅವರೇ ಕೂರ್ತಾರೆ, ನೀನ್ ತಲೆ ಕೆಡಿಸ್ಕೊಬೇಡ, ಒಂದು ರೌಂಡ್ ಕೂಡ ಹಾಕ್ತಾರೆ. ಇರೋ, ಸ್ವಲ್ಪ ಪೂಜೆ ಮಾಡ್ಲಿ, ಇರೋ ಬುಜ್ಜಿ. ಏನ್ ಹಿಂಗಾಗ್ತಿಲ್ಲ? ಅದು ರಾಮನವಮಿ ದಿನಾನೇ ಬಂದಿದೆ ನೋಡಿ ನಮ್ಮ ಮನೆಗೆ ಬೈಸ್ಕಲ್. ಓಕೆ, ಪೂಜೆ ಮಾಡ್ತಾ ನೋಡಿ, ಕೈ ಮುಗೀಗ ಜನ. ಮೆಲ್ಲ ಮೆಲ್ಲ. ಒಳ್ಳೇದಾಗ್ಲಿ. ಅಯ್ಯೋ, ಕಣ್ಬಿಡು. ಅವ್ರ ಡ್ಯಾಡಿ ಮಾಡ್ಬಿಡ್ಲಿ ಅಂತ ಫಸ್ಟ್. ಆ ಕಡೆ ಹೋಗಿ. ಗಾಳಿ ಗಾಳಿ. ಹ್ಮ್ ಗಾಳಿ ಬರ್ತೈತೆ. ಈ ಕಡೆ ಬಚ್ಚರ. ಮಂಗಳಾರತಿ ತಗೋ, ಮಂಗಳಾರತಿ ತಗೋ. ಕೈ ಸುಡುತ್ತೆ ಮೇಲೆ. ನಮ್ ಡ್ಯಾಡಿನು. ಹ್ಮ್. ಹಾಗೆ ಇನ್ನೊಂದ್ ಸೈಕಲ್ ತಂದು ಕೊಡ್ತಾರೆ. ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ. ಹಂಗ್ ಮಾಡಬಾರ್ದು. ತಾತನ್ ನೋಡು, ತಾತನ್ ನೋಡಲ್ಲಿ. ಅಯ್ಯೋ, ನೋಡಲ್ಲಿ. ಜೈ ಶ್ರೀರಾಮ್ ಅಂದ್ಬಿಟ್ಟೈತೆ. ಹಾ. ನೋಡಿ ನನ್ನ ಮಗುನ. ಓಕೆ. ಹ್ಮ್ ಇವಾಗ
ಹೋಗಿಲ್ಲ ಏನು ಮಾಡಿಸ್ಕೊಳ್ಳಿ.
ಬಿಡಿ.
ಮಾಡಿಸ್ಕೊಳ್ರಿ, ಏನಿಲ್ಲ.
ಓ ಅಚ್ಚು.
ಹಾಂ.
ಅಚ್ಚು, ಅಯ್ಯೋ ಅಯ್ಯೋ, ಸಣ್ಣ ಮಾಡ್ಕೊ, ತಲೆಗೆ ಹೋಗ್ಲಿಲ್ಲ.
ಬಿಡು ಮಗನೇ, ಬಿಡು ಮಗನೇ, ಸಾಕು. ಜೈ ಶ್ರೀರಾಮ್ ಅಂತದ್ದು ಮಗನೀಗ ಸೈಕಲ್.
ಅಲ್ಲ ಬಿಡು, ಹೋದರಪ್ಪ ಬ್ಯಾಡ.
ಜೈ ಶ್ರೀರಾಮ್.
ಶ್ರೀರಾಮ್. ಇರ್ಲಿ ಇರ್ಲಿ, ಹೂವು ಇರ್ಬೇಕು.
ಮಾಮಿದು ಮಾಮಿದು
ಮಾಮಿದು ಇಲ್ಲಿ ಬಳಸ್ಕೊ ಬಳಸ್ಕೊ ಬರ್ಬೇಕು ಹಿಂಗೆ. ತಟ್ಟೆ ಅಲ್ಲಿ.
ಕರ್ಪೂರದ್ದು ಈ ಕಡೆ ಇಡಿ,
ಬಲ್ಲ ಕಡೆ, ಬಲ್ಲ ಕಡೆ, ಈ ಕಡೆ ಬುಜ್ಜಿ, ಹಿಂಗೆ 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 ಹಿಂಗೆ.
ಬಲ್ಲ ಕಡೆ ಬನ್ನಿ.
ವಾ, ಹೋಗ್ ಬಾ, ಒಂದ್ ರೌಂಡ್ ಹೋಗು.
ಕರ್ಕೋಗ್ರಿ, ಕರ್ಕೋಗ್ರಿ, ನೀವು ಹೋಗ್ರಿ ಜೊತೆ ನಮ್ಮ ಮಗನಿಗೆ.
Left left. Wow, finally ಸಖತ್ತಾಗಿ ಪೂಜೆ ಆಯ್ತು ನಮ್ಮ ಬುಜ್ಜಿಗೆ, ಬುಜ್ಜಿ ಸೈಕಲ್ಗೆ.
ಏನು ಅಪ್ಪನ ಮಗ, ಅಪ್ಪ ತಾತ ಎಲ್ಲ ಸೇರಿಸಿ ಪೂಜೆ ಮಾಡಿಸಿದೆ ಮಾಡಿಸಿದೆ.
ಬ್ರೇಕ್ ಹಿಡ್ಕೋ, ಬೇಗ ನುಗ್ಬಿಡುತ್ತೆ.
ಏನಾಯ್ತು?
ಮೆಲ್ಲೆ ಹಿಡಿಬೇಕು.
ಏ ಎಲ್ಲ ಇದಾರೆ ಬಿಡ.
ಫ್ರೆಂಡ್ಸ್ ನೋಡಿ, ನಮ್ ನನ್
ಮತ್ತೆ ನಾನು ನನ್ನನ್ನು ಕರೆದಿದ್ರೆ ನಾನು ಬರ್ತಿರ್ಲಿಲ್ವಾ?
ಎಂತೆಂತ ಆಂಟಿಗಳು ಬಂದ್ಬಿಟ್ಟಿದ್ದಾನೆ, ಅಜ್ಜಿ ಬಂದ್ಬಿಟ್ಟು ಜಿಮ್ ಮಾಡ್ತಾ ಬಿಟ್ಟಾರೆ.
ಎಲ್ಲ ಮಾಡ್ತಾರಪ್ಪ, ಯಾರಿಲ್ಲ ಅಂದ್ರು.
ನೋಡಿ ನೋಡಿ ಜಿಮ್ಗೆ ಹೋಗ್ಬಿಟ್ಟು ನಾನು ಕರ್ಕೋಗ್ಬೇಕಲ್ಲ ಅಂದ್ಬಿಟ್ಟು ಒಬ್ಬೊಬ್ಬರೇ ಹೋಗಿ ಜಿಮ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓ ಓ cool.
ಹಾಂ, okay, go go, hand wash ಮಾಡಿ, ಗೆಟ್ ಔಟ್.
ಎಸ್ ಎಸ್
ನೋಡಿ, ನಮ್ಮ ಮಮ್ಮಿ ಇವತ್ತು ಆ, ಊಟನ ಇಸ್ತ್ರಿಯಲ್ಲಿ ಕೊಡ್ತಾ ಇದ್ದಾರೆ.
ಎಸ್ ಏನೋ ಒಂಥರ ಚೆನ್ನಾಗಿರುತ್ತೆ ಅಂತ.
ಬಡಿಸ್ಬಿಟ್ಟು ತೋರಿಸ್ತೀನಿ.
ಸೊ ಇವತ್ತಿನ ಊಟ ಬಂದು ನಮ್ಮ ಮನೆ ಸುನಿಲ್ ಫೇವ್ರೆಟ್ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡಿದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching, take care.